Kichcha Sudeep ಈ ವಾರ ಯಾರಿಗೂ ಕಿಚ್ಚನ ಚಪ್ಪಾಳೆಯನ್ನ ಕೊಟ್ಟಿಲ್ಲ. ಅದಕ್ಕೆ ಕಾರಣ ಏನು ಅನ್ನೋದನ್ನ ನೇರವಾಗಿ ಕಿಚ್ಚ ಸುದೀಪ್ ಸ್ಪಷ್ಟಪಡಿಸಿದ್ದಾರೆ. ಹೌದು, ಗಿಲ್ಲಿಗೆ ಇಲ್ಲೊಂದು ಸ್ಪೆಷಲ್ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಕಿಚ್ಚನ ಚಪ್ಪಾಳೆ ಪಡೆಯೋರಿಗೆ ಇನ್ಮುಂದೆ ಈ ರೀತಿ ಗಿಫ್ಟ್ ಸಿಗೋದು ಪಕ್ಕಾ ನೋಡಿ. Bigg Boss host Kichcha Sudeep ಈ ವಾರ ಯಾಕೆ ಯಾರಿಗೂ ಕಿಚ್ಚನ ಚಪ್ಪಾಳೆ ಕೊಡ್ಲಿಲ್ಲ? ಇದಕ್ಕೆ ಇರೋ ಕಾರಣ ಆದ್ರೂ ಏನು? ಕಿಚ್ಚನ ಚಪ್ಪಾಳೆ ಪಡೆದವರಿಗೆ ಸುದೀಪ್ ಕೊಡ್ತಾ ಇರೋ ಆ ಗಿಫ್ಟ್ ಏನು? ಈ ಎಲ್ಲ ವಿಷಯವೂ ಅಕ್ಟೋಬರ್ 26ರ ಪಂಚಾಯಿತಿಯಲ್ಲಿಯೇ ರಿವೀಲ್ ಆಗಿದೆ. ಆದ್ರೆ ಕಳೆದ ಸಲ ಕಿಚ್ಚನ ಚಪ್ಪಾಳೆ ಪಡೆದ ಗಿಲ್ಲಿ ನಟನಿಗೆ ಒಂದು ವಿಶೇಷ ಗಿಫ್ಟ್ ಕೊಟ್ಟಿದ್ದಾರೆ. ಅದೇ ರೀತಿನೇ ಕಿಚ್ಚನ ಚಪ್ಪಾಳೆ ಈ ಸಲ ಯಾರಿಗೂ ಯಾಕೆ ಕೊಡ್ಲಿಲ್ಲ ಅನ್ನೋದನ್ನ ನೇರವಾಗಿಯೇ ಹೇಳಿದ್ದಾರೆ. ಈ ಎಲ್ಲದರ ಒಂದು ಸ್ಟೋರಿ ಎಲ್ಲಿದೆ ಕೇಳಿ. ಈ ವಾರ ಕಿಚ್ಚನ ಚಪ್ಪಾಳೆ ಯಾಕಿಲ್ಲ? ಕಿಚ್ಚ ಸುದೀಪ್ ಸುಮ್ಮನೆ ಎಲ್ಲರಿಗೂ ಕಿಚ್ಚನ ಚಪ್ಪಾಳೆ ಕೊಡೋದಿಲ್ಲ. ಆಯಾ ವಾರ ಎಲ್ಲವನ್ನ ಗಮನಿಸಿಯೇ ಆಯಾ ಸ್ಪರ್ಧೆಗೆ ಕಿಚ್ಚನ ಚಪ್ಪಾಳೆ ಕೊಡ್ತಾರೆ. ಆದ್ರೆ ಈ ವಾರ ಸುದೀಪ್ ಅವರಿಗೆ ಏನು ಅನ್ಸ್ಲೇ ಇಲ್ಲ. ಯಾರು the best ಮಾಡಿದ್ದಾರೆ ಅನ್ನುವ ಫೀಲ್ ಕೂಡ ಬಂದಿಲ್ಲ. ಹಾಗಾಗಿಯೇ ಈ ವಾರ ಸುದೀಪ್ ತಮ್ಮ ಚಪ್ಪಾಳೆಯನ್ನ ಯಾರಿಗೂ ಕೊಡಲೇ ಇಲ್ಲ. ಈ ವಾರ ನನಗೆ ಯಾರ ಆಟವೂ ಅಷ್ಟೇನು ಇಷ್ಟ ಆಗ್ಲಿಲ್ಲ, ಕಿಚ್ಚನ ಚಪ್ಪಾಳೆ ಕೊಡ್ಬೇಕು ಅಂತಲೂ ಅನ್ನಿಸ್ಲಿಲ್ಲ. ಈ ಕಾರಣಕ್ಕೇನೆ ಈ ವಾರ ಯಾರಿಗೂ ನನ್ನ ಚಪ್ಪಾಳೆ ಕೊಡ್ತಾ ಇಲ್ಲ ಅಂತ ಸುದೀಪ್ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಇದರ ಬೆನ್ನಲ್ಲಿಯೇ ಸುದೀಪ್ ಇನ್ನೂ ಒಂದು ಕೆಲಸ ಮಾಡಿದ್ದಾರೆ. ಅದೇನ್ ಗೊತ್ತಾ? ಇನ್ ಮುಂದೆ ಯಾರೇ ಕಿಚ್ಚನ ಚಪ್ಪಾಳೆ ಪಡೆದ್ರು ಅಷ್ಟೇ, ಕಿಚ್ಚನಿಂದ ಆಯಾ ಸ್ಪರ್ಧೆಗೆ ಒಂದು ಸ್ಪೆಷಲ್ ಗಿಫ್ಟ್ ಹೋಗುತ್ತದೆ. ಇದನ್ನ ಸ್ವತಃ ಸುದೀಪ್ ಹೇಳಿದ್ದಾರೆ. ಗಿಲ್ಲಿ ನಟ ಇಡೀ ಮನೆಯಲ್ಲಿ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕರ್ನಾಟಕದಾದ್ಯಂತ ಇರುವಂತಹ ಜನರ ಗಮನವನ್ನು ಸಹ ಸೆಳೀತಾ ಇದ್ದಾರೆ. ಹಾಗೇನೆ ಕಳೆದ ವಾರ ಸುದೀಪ್ ತಮ್ಮ ಚಪ್ಪಾಳಿಯನ್ನ ಗಿಲ್ಲಿಗೆ ಕೊಟ್ಟಿದ್ರು. ಅದಕ್ಕೇನೆ ಈ ವಾರ ಸುದೀಪ್ ಗಿಲ್ಲಿಗೆ ಒಂದು ವಿಶೇಷ ಗಿಫ್ಟ್ ಕೊಟ್ಟಿದ್ದಾರೆ. ಈ ಗಿಫ್ಟ್ ಅಲ್ಲಿ ಏನೆಲ್ಲ ಇದೆ? ಈ ಒಂದು ಗಿಫ್ಟ್ ಕಟ್ಟಿಗೆಯ ಚಂದದ ಒಂದು ಬಾಕ್ಸ್ ಆಗಿದೆ. ಇದರ ಒಳಗೆ ಕಿಚ್ಚ ಸುದೀಪ್ ಹೆಸರಿನ ಕಪ್ಪು ಬಣ್ಣದ ಟೀ ಶರ್ಟ್ ಇದೆ, ಕಾಫಿ ಮಗ್ ಕೂಡ ಇದೆ, ಬಿಸ್ಕೆಟ್ಸ್ ತುಂಬಿರೋ ಗಾಜಿನ ಜಾರ್ ಕೂಡ ಇದ್ದು, ಈಗಾಗಲೇ ಹೇಳಿದಂತೆ ಕಿಚ್ಚ ಸುದೀಪ್ ಇನ್ಮುಂದೆ ತಮ್ಮ ಚಪ್ಪಾಳೆ ಪಡೆಯೋರಿಗೆ ಈ ಒಂದು ಗಿಫ್ಟ್ ಅನ್ನ ಕಳಿಸಿಕೊಡ್ತಾರೆ. ಇನ್ನುಳಿದಂತೆ ದೊಡ್ಡ ಮನೆಯಲ್ಲಿ ಗಿಲ್ಲಿ ನಟ ಗಮನ ಸೆಳೆಯುತ್ತಲೇ ಇದ್ದಾರೆ. ನೋಡುಗರಷ್ಟೇ ಅಲ್ಲ, ಮನೆ ಮಂದಿನೂ ಇದನ್ನ ಒಪ್ಕೊಂಡಿದ್ದಾರೆ. ಇಷ್ಟಲ್ಲದೆ ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ತಮ್ಮ ಆಟವನ್ನ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಸ್ವತಃ ಸುದೀಪ್ ತಿಳಿಸಿದ್ದಾರೆ. ಒಟ್ಟಾರೆ ಈ ವಾರದ ಕಿಚ್ಚನ ಕತೆ ಈ ಒಂದು ಎಪಿಸೋಡ್ ನಲ್ಲಿ ಮಜಾನೂ ಇತ್ತು, ಕ್ಲಾಸ್ ಕೂಡ ಇತ್ತು, ಹಾಗೆ ಗಿಫ್ಟ್ ಕೂಡ ಇತ್ತು ಅಂತ ತಿಳಿಸ್ಬೋದು.